ಡಿಲೇ ಐತಿ. ಅವ ನಾವು ಫಸ್ಟ್ ಟೈಮ್ ಒಂದ್ಸಲನೂ ಬಂದಿಲ್ಲ ಎ ಸಿ ಇದ್ರೊಳಗೆ.
ಹಂಗಲ್ಲ, ಕನ್ಫ್ಯೂಸ್ ಆಗಿತ್ತು ಅದು.
ಕನ್ಫ್ಯೂಸ್ ಆಗಿದ್ದು ನಮ್ಗೆ. ಅದ್ರೊಳಗೆ ಟಿಕೆಟ್ ನಾವು ಆನ್ಲೈನ್ ಮಾಡಿವಲ್ಲ ರೀ, ಅದ್ರ ಬಿ ಟು ಯಾವುದು, ಸಿ ಟು ಯಾವುದು, ಏನೇನೇನೋ ಇರ್ತಾವೆ ಅದ್ರೊಳಗೆ. ಟ್ರೈನ್ ಹೊಂಟ್ರಿ. ಈ ಥರ ಗ್ಲಾಸ್ ಎಲ್ಲ ನಮ್ಮ ಜೀವನದಾಗ ಫಸ್ಟ್ ರೀ. ಗ್ಲಾಸ್ ಎ ಸಿ ಒಳಗಿರೋ ಟ್ರೈನ್ಗಳು ಹತ್ತಿದ್ದು ನಾವು ಡಬ್ಬಿ ಎ ಸಿ ಕೋಚ್ ಒಳಗೆ, ಎ ಸಿ ಕೋಚ್ ಒಳಗೆ ಹತ್ತಿದ್ದು. ಆಲ್ಮೋಸ್ಟ್ ನಾರ್ಮಲಾಗೆ ಹೋಗ್ತಿದ್ವಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಇದು ನನ್ನ ಫ್ಯಾಮ್ಲಿ ರೀ, ಸಣ್ಣ ಪುಟ್ಟ ಕುಟುಂಬ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ನೀವು ಆರಾಮದೀರ? ಚಲೋ ಆತು. ಬೆಳಗ್ಗೆ ನಾವು ಲಾಗ್ ಚಾಲೂ ಮಾಡಕತ್ತೀವಿ, ನಾಷ್ಟ ಮಾಡಕತ್ತೀವಿ ರೀ. ಸುಸ್ಲ ಮಾಡಿದ್ರೆ ಯಜಮಾನ್ರಿ ಎದ್ದು ನಮ್ಮ ತನುಗ ಬಾಯಿಗೆ ಗುಳಿನ ಆರಾಮಾಗಿಲ್ಲ, ಹಂಗಾಗಿ ಮತ್ತೆ ಮತ್ತೆ ತಂದು ಹೋಗೈತೆ ಅಪ್ಪ. ಹಾಂ, ಸಪ್ಪೆ ಸಪ್ಪನು ಸುಸ್ಲ ಮಾಡ್ಯಾರಿ ನೋಡ್ರಿ, ಅದಕ್ಕೆ ತಿನ್ನಾಕತ್ತೇನು ನಾವು. ಇಲ್ಲಾಂದ್ರೆ ನಾವು ಕರೆಕ್ಟಾಗಿ ಉಪ್ಪು ಖಾರ ಹಾಕೊಂಡು ಮಾಡಿದ್ರೆ ತಿನ್ನೋದಿಲ್ಲ. ಆ ಸಲುವಾಗಿ ಇವತ್ತು ಸ್ವಲ್ಪ ಹುಳಿ ಕಡಿಮೆ ಹಾಕಿ ಸುಸ್ಲ ಮಾಡ್ಕೊಂಡಿವಿ. ಅದಕ್ಕೆ ಸೇವ್ ತೊಗೊಂಬಂದಾರ, ಸೇವ್ ಹಾಕ್ಕೊಂಡು ನಾಷ್ಟ ಮಾಡಕತ್ತೀವಿ ರೀ. ಬರೀ ಇವತ್ತಿನ ಲಾಗ್ನ ಈಗ ಸ್ಟಾರ್ಟ್ ಮಾಡೀನಿ, ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಅನ್ನ ಆತು. ಈಗ ಇದಕ್ಕೆ ಸ್ವಲ್ಪ ಪುಳಿಯೋಗರೆ ಹಚ್ತೀನಿ, ಬೇರೆ ಏನು ಮಾಡಾಕತ್ತಿಲ್ಲ, ಯಾಕಂದ್ರೆ ಟೈಮ್ ಆಗುತ್ತೆ, ಇನ್ನು ಕೆಲಸ ಭಾಳ ಅದಾವು. ಹಾಗಾಗಿ ಚಹಾ ಬೆಳಗಿನ ಚಹಾ ಹೋದೈತ್ರಿ, ಈಗ ಬಿಸಿ ಮಾಡ್ಕೊಂಡು ಕುಡ್ದೆ. ಬಾಂಡೆ ಇಟ್ಟೀನಿ, ಬಾಂಡೆ ತಿಕ್ಕೋಬೇಕು, ಅದಕ್ಕೆ ಪುಳಿಯೋಗರೆ ಹಚ್ಬೇಕು ರೀ. ಆಮೇಲೆ ಇಲ್ಲಿ ನೋಡ್ರಿ ಏನು ನಡ್ಸ್ಯಾರ ಯಜಮಾನ್ರು, ಕಲರ್ ಹಚ್ಕೊಳತ್ತಾರೆ ಕೂದಲಿಗೆ. ತಿರುಗ್ರಿ, ಹೆಲ್ಪ್ ಮಾಡಲೇನ? ಹಚ್ಕೋತೀರಾ?
ಕೂದಲ ತದ್ದು ಆಗ್ಲಿ ಅಂತ ಮಮ್ಮಿ.
ಕೂದ್ಲು ದೊಡ್ಡ ಅಲ್ಲಿ ಅಂತೇಳಿ ಅಲ್ಕಂದ ವೈಟ್ ಏರ್ಸ್ ಆಗ್ಯಾವ, ಬಿಳಿ ಕೂದಲಾಗ್ಯಾವ ಪಾಪಾಗ. ಈ ಸೈಡ್ ಈ ಸೈಡ್ ನೋಡಿ, ಇಲ್ಲಿ ಈ ಸೈಡ್ ಕಾಣ್ತಾವ ನೋಡಿ, ಇಲ್ಲಿ ಅದಕ್ಕೆ ಹಚ್ಕೊಳತ್ತಾನ. ಹಚ್ಲೇನು ಸ ಬೇಕಾ ಬೇಡ ಹೆಲ್ಪ್?
ಹಚ್ಚವಾ.
ಹಚ್ಲೇ? ಹಾಂ, ಹಚ್ತೀನಿ ತಡ್ರಿ. ಎಷ್ಟು ರೂಪಾಯಿ ರೀ ಅದು? ಹತ್ತಾ?
ಹದಿನೈದು ರೂಪಾಯಿ ಸಣ್ಣ ಚೀಟ್, ಅದಕ್ಕೆ ನೀರು ಹಾಕೊಂಡು ಸ್ವಲ್ಪ ನೀರು ಹಂಗೆ ಆಗ್ತದೆ.
ಅದು ಕರೆಕ್ಟ್ ಕೊಟ್ಟಿರ್ತೀರಿಲ್ಲ ಅವ್ರು, ನೀವು ನೀರು ಹಾಕ್ಕೊಂಡ್ರಲ್ಲ ಇದು ಇದು.
ಹ್ಞೂ ಸರಿ. ಹಂಗೆ ನಮ್ಮ ಮಳ ಮಕ್ಕ ಸಿದಂಗಲ್ಲಿ
ಅವ್ರು ಗಟ್ಟಾಗಿರ್ತಾರೆ.
ಹ್ಞೂ, ಇವ್ರು ಇನ್ನೂ ಜಳಕ ಮಾಡಿಲ್ಲ ರೀ. ಈಗ ಇವ್ರು ಹಚ್ಕೊಂಡು ಇವ್ರಿಗೆ ಅದು ಒಣಗೋರ್ಗೆ ಇವ್ರಿಬ್ರಿಗೆ ಜಳಕ ಮಾಡಿಸಿ ಆಮೇಲೆ ಅವರು ಮಾಡ್ತಾರೆ.
ಸರಿ ಹಿಡ್ಕೊತಾನು.
ನಾನು ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಅಡುಗೆ ಮಾಡಿ ಬ್ಯಾಗೇ ನಿನ್ನೆ ಪ್ಯಾಕ್ ಆಗೈತೆ ರೀ, ಬ್ಯಾಗೇನೇ ಚಿಂತೆ ಇಲ್ಲ. ಸ್ವಲ್ಪ ಕೆಲಸ ಅದ ಮತ್ತು ಬೇರೆ ಬೇರೆ ಎಲ್ಲ ಮಾಡ್ಕೋಬೇಕು. ಟೈಮ್ ಆಗೈತಿ ಕರೆಕ್ಟು ಒಂದು ಇಪ್ಪತ್ತಾಗೈತೆ ರೀ.
ಪಪ್ಪ ಕಚ್ಕೊಂಡು.
ಕೊಡ್ರಿ ಇಲ್ಲಿ ಹಸ್ನ ಕೊಡ್ರಿ. ಸ್ನೇಹಿತರೆ, ಈಗ ನೋಡಿರಿ ಮಧ್ಯಾಹ್ನ ಊಟಕ್ಕೆ ಪುಳಿಯೋಗರೆ ಮಾಡಿದೆ. ಏನು ಮಾಡೋಕೆ ಬೇರೆ ಏನು ಮಾ ಜಾಸ್ತಿ ಏನು ಮಾಡ್ಕೊ ಕೊಡೋಕೆ ಹೋಗಲಿಲ್ಲ, ಯಾಕಂದ್ರೆ ಕೆಲಸ ಇದ್ವಲ್ಲ. ಹಾಗಾಗಿ ಪುಳಿಯೋಗರೆ ಮಾಡಿ ಕೊಟ್ಟೆ, ತಿಂದರು. ನಾನು ಸ್ವಲ್ಪ ಬಿಸಿ ಅನ್ನ ಖಾರ ತುಪ್ಪ ಯಾವಾಗಲೂ ಉಣ್ಣೋ ರೂಢಿ ನನಗೆ. ಹಾಗಾಗಿ ನಾನು ಸ್ವಲ್ಪ ಅನ್ನ ಖಾರ ತುಪ್ಪ ಊಟ ಮಾಡಿದೆ. ಇವ್ರಿಗೆ ಪುಳಿಯೋಗರೆ ಕಲಿಸ್ಕೊಟ್ಟೀನಿ. ಹೋಗೋಕೆ ಟೈಮು ಇನ್ನೂ ಒಂದು ಮೂರು ತಾಸು ಐತ್ರಿ. ಕೆಲಸ ಇನ್ನೂ ಭಾಳ ಅದಾವೆ, ಎಲ್ಲ ಮುಗಿಸ್ಕೋಬೇಕು. ಹಂಗೆ ದೂರ ಜರ್ನಿ ಹೋಗಾಕತ್ತೀವಿ, ಅದು ಮಕ್ಕಳನ್ನ ಕರ್ಕೊಂಡು ಹೋಗಾಕತ್ತೀವಿ ಅಂದ್ರೆ ಭಾಳ ಭಾಳ ಹುಷಾರಾಗಿರ್ಬೇಕು. ಪ್ರತಿಯೊಂದನ್ನು ಏನೊಂದು ವಸ್ತುನೂ ಮರೆಯೋಂಗಿರೋದಿಲ್ಲ. ಹಾಗಾಗಿ ಒಂಥರ ಭಾಳ ಅಂದ್ರೆ ಭಾಳ ಟೆನ್ಷನನ್ನ ಎಲ್ಲಾರು ಊರಿಗೆ ಹೋಗಾಕತ್ತಿದ್ರು ನನಗೆ ಏನು ಮರ್ತೋಗ್ತೀನೋ ಏನು ಬಿಟ್ಟು.
ಊಟ ಎಲ್ಲ ಆದಮೇಲೆ ಸ್ನೇಹಿತರೆ ಟೈಮ್ ಆಗೈತಿ ಕರೆಕ್ಟು ಆರು ಗಂಟೆ ಆಗೈತೆ ರೀ. ನಾನು ಬಿಸಿ ರೈಸ್ ಮಾಡಿಟ್ಟಿದ್ದೆ ಆಗಲ್ಲ ಐದು ಗಂಟೆಗೆ ಆರಿತ್ತು. ಅದಕ್ಕೆ ನಾನು ಆನಿಯನ್ ರೈಸ್ ಅಂತೇಳಿ ಮಾಡಿಕೊಂಡೆ. ಆನಿಯನ್ ರೈಸು ಸಖತ್ತಾಗಿರುತ್ತೆ ಟೇಸ್ಟು. ಈ ಥರ ಟ್ರಾವೆಲಲ್ಲೆಲ್ಲ ಮಾ ಹಂಗೆಲ್ಲ ಮಾಡುವಾಗ ಬಾಕ್ಸಿಗೆ ಹಾಕ್ಕೊಂಡು ಹೋದ್ರೆ ಭಾಳ ಅಂದ್ರೆ ಭಾಳ ಅನುಕೂಲ ಆಗುತ್ತೆ ರೀ, ರುಚಿನೂ ಆಗುತ್ತೆ. ಆಮೇಲೆ ಈ ರೆಸಿಪಿನ ನಾನು ರೆಸಿಪಿ ಚಾನಲ್ನಾಗ ಶೇರ್ ಮಾಡ್ಕೊಂಡಿರ್ತೀನಿ ರೀ, ಹೋಗಿ ಚೆಕ್ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ ರೀ. ಈ ಥರ ಪರ್ಟಿಕ್ಯುಲರಾಗಿ ಅದಕ್ಕೇನು ಬಿಸಿ ಅನ್ನ ಮಾಡ್ಕೊಂಡು ತಿನ್ಬೇಕಂತಲ್ಲ, ರಾತ್ರಿ ಉಳಿದಿರೋ ಅನ್ನಕ್ಕೂ ಮಾಡ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸ್ನೇಹಿತರೆ ನೋಡಿರಿ ಟೈಮ್ ಆಗೈತಿ ಕರೆಕ್ಟ್ ಆರು ಗಂಟೆ ಆಗೈತಿ. ಮಧ್ಯಾಹ್ನ ಎಲ್ಲ ಬಟ್ಟೆ ಎಲ್ಲ ಒಣಗಿ ಒಣಗಿಸಿದೆ. ಕೆಲವೊಂದು ಒಣಗ ಒಣಗ ಒಣಗಿದ್ರು ತಳತಳನು ದಪ್ಪ ದಪ್ಪ ಇದ್ದಿದ್ವು, ಹಸಿ ಅದಾವು. ಹಾಗಾಗಿ ಇಲ್ಲೇ ಕಾಟದ ಮೇಲೆ ಎಲ್ಲ ಆರಕ್ಕೀನಿ ರೀ, ಅಲ್ಲೇ ಒಣಗ್ಕೋತಾವ ಅಂತೇಳಿ. ಹೊರಗೆ ಬಿಟ್ರೆ ಮತ್ತು ಮಳೆ ಗಾಳಿಗೆ ಅವೆಲ್ಲ ಅಲ್ಲೇ ತೊಯ್ದು ಒಣಗಿ ವಾಸನೆ ಬಂದ್ಬಿಡ್ತಾವೆ. ಹಾಗಾಗಿ ಬ್ಯಾಗ್ ಅಂತೂ ರೆಡಿ ಆಗೈತಿ. ತಿನ್ನಕ್ಕೆ ಬಾಕ್ಸಿಗೆ ಮಾಡಿಕೊಂಡೆ, ಇದು ಆನಿಯನ್ ರೈಸ್ ಮಾಡ್ಕೊಂಡೀನಿ ರೀ. ಭಾಳ ಟೇಸ್ಟ್ ಇರುತ್ತೆ ಅದು. ಹಿಂಗೈತೆ ಟ್ರಾವೆಲ್ ಮಾಡೋಕ್ಕೆಲ್ಲ ಕಟ್ಕೊಂಡು ಹೋದ್ರೆ ಭಾರಿ ರುಚಿ ಇರುತ್ತೆ. ಲಾಸ್ಟ್ ಟೈಮ್ ಮೊನ್ನೆ ಚಿಕ್ಕಮ್ಮನೂರಿಗೆ ಹೋಗುವಾಗ ಚಿತ್ರಾನ್ನ ಮಾಡಿದ್ವಿ, ಅದಕ್ಕೆ ಈ ಸರಿ ಈರುಳ್ಳಿ ರೈಸ್ ಮಾಡ್ಕೊಂಡ್ವಿ, ಸಖತ್ತಾಗೈತಿ. ಡಬ್ಬಿ ಹಾಕಿ ರೆಡಿ ಮಾಡಿಟ್ರೆ ಯಜಮಾನ್ರು. ಇವರು ತನ ಮನೂ ನೈಟ್ ಅಲ್ರಿ ಜರ್ನಿ.
ಬೆಂಗಳೂರಿಗೆ ಹೋಗ್ತೀವಿ.
ಹ್ಞೂ ಹಾಗಾಗಿ ಸಂಜೆದು ಹಂಗಾಗಿ ಸಂಜೆ ಹೋಗಾಕತ್ತೀವಿ ಮನೆಯಿಂದ ಕಸಾಂದ ಹೋಗ್ಬೇಕಂತೇಳಿ ಕಸಾನ ಹಾಕ್ತಾರೆ ಯಜಮಾನ್ರು. ನಾನು ಏನಿಲ್ಲ ನೈಟ್ ಜರ್ನಿ ಏನರ ರೆಡಿ ಗಿಡಿ ಆಗೋದಿಲ್ಲ, ಜಸ್ಟ್ ಒಂದು ಟಾಪ್ ಚೇಂಜ್ ಮಾಡ್ತೀನಿ ಅಷ್ಟೆ. ತಲೆ ಅಂತ ಬಾಚ್ಕೊಂಡಿನಿ, ಈಗ ಬಾಚ್ಕೊಂಡೇನಿ ರೀ. ಆಯ್ತು ಇಷ್ಟೇ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತಿ, ತೋರಿಸ್ತೀನಿ ನಿಮ್ಗೆ ಎಲ್ಲ ಪ್ಯಾಕಿಂಗ್ ಹೆಂಗೆ ಹೆಂಗೆ ಐತೆ ಅಂತೇಳಿ. ಅಡುಗೆ ಮನೆಗನ ಏನು ಉಳಿಸ್ಲಿಲ್ಲ ರೀ, ಎಲ್ಲ ಬಾಂಡೆ ಬೆಳಗ್ಗೆ ಇಟ್ಟೀನಿ. ಇದಕ್ಕೊಂದು ವೇಲ್ ಹೊಚ್ಚೋಕಿನಿ, ಇಲ್ಲಿಟ್ರೆ ಜಗ್ಗು ಧೂಳಾಗಿರ್ತಾವೆ ರೀ. ಹಂಗಂದು ಈಗ ತೊಳ್ದಿನಲ್ಲ, ಒಂದು ವೇಲ್ ಹೊಚ್ಚಿ ಇಟ್ಟರು ಧೂಳಾಗಿರಲ್ಲ. ಹಾಗಾಗಿ ಆಮೇಲೆ ಸಿಲಿಂಡ್ರ್ ಗಿಲಿಂಡ್ರ್ ಎಲ್ಲ ಬಂದ್ ಮಾಡೀನಿ. ಇವು ಭಾಳ ಇಂಪಾರ್ಟೆಂಟ್ ರೀ ಮನೆ ಬಿಟ್ಟು ಹೋಗುವಾಗ, ಅದು ಮನೆಗೆ ಯಾರು ಇಲ್ದಾಗ ಕದಾಕೊಂಡು ಹೋಗ್ತೀವಿ ಅಂದಾಗ ಲೈಟ್ ಮೇನ್ ಸ್ವಿಚ್ ಒಂದು ಸರ್ ಯಾವ್ದು ರೀ
ಆ ಹೊರಗಿಂದ ಹೊಡಿಬೇಕನ ಎಲ್ಲ ಕಡೆ ಹೊಡಿಬೇಕ? ಹೊರಗಿನ ಕಸ ಹೊಡೆದೆ
ಅದಂದ್ರೆ? ಹ್ಞೂ
ಅದೇನು ಬಿಡು ಸಾಕು, ಹೋಗೋದು ನೋಡಿ ಬಾ ಹೋಗಿ.
ಹ್ಞೂ ಸರಿ. ಸಿಲಿಂಡ್ರ್ ಆಫ್ ಮಾಡೀನಿ, ಕೆಳಗಿಂದ ಎಲ್ಲ ಆಗೈತಿ. ಒಂದೇ ಲೈಟ್ ಬಿಟ್ಟು ಹೋಗ್ಯಾರ, ಮೇನ್ ಸ್ವಿಚ್ ಏನು ಆಫ್ ಮಾಡಲ್ಲ, ಯಾಕಂದ್ರೆ ಮನೆ ಕತ್ಲ ಮಾಡಿ ಹೋಗ್ಬಾರ್ದು.
ಮಮ್ಮಿ, ಗಂಟೆ ಟ್ರೈನ್ ಐತಂತೆ.
ಏಳು ಗಂಟೆಗೆ ಟ್ರೈನ್ ಐತೆ, ಹ್ಞೂ ಕದ ಹೋಗೋಣ. ಆಯ್ತು ನಡಿ. ಅವ್ರಿಗೆ ಸುಮ್ಮನೆ ಅವ್ರಿಗೆ ಮಾತಾಡ್ರೆ ಸಾಕ್ಷಿ ಇಲ್ರಿ. ಇದ್ರ ಮೇಲೆ ಕರ್ಕೊಂಡು ಹೊಂಟೀನಿ, ನೈಟ್ ಮಕ್ಕಳು ಹೋಗೋದು ಅವ್ರಿಗೆ ಅಂತೇಳಿ. ಸರಿ ಇಲ್ಲಿ ಅವೆಲ್ಲ ಇವರು ಹುಡ್ರ ಪ್ಯಾಂಟ್ ಒಣಗಿಲ್ರಿ, ದಪ್ಪ ದಪ್ಪ ಅದಾವು. ಏನಾರು ವರ್ಸ್ ಅಲ್ಲೇ ಸೋಫಾ ಕೊಂಡು ಹಾಕೀನಿ. ಇದೊಂದು ಬ್ಯಾಗ್ ಕೈಯಾಗ ಆಗತ್ತಿದೆ, ಎಮರ್ಜೆನ್ಸಿ ಎಲ್ಲ ವಸ್ತು ಇಟ್ಟೀನಿ. ಇದಂತೂ ಪೂರ್ತಿ ಬಟ್ಟೆ ಬ್ಯಾಗ್ ಬ್ಯಾಗ ನಂದೊಂದು ವೆಂಟಿ ಬ್ಯಾಗು ಇಷ್ಟ ತೊಗೊಂಡಿದ್ದು. ಮೂರು ಬ್ಯಾಗ್ ಆದ್ರೆ ಇಷ್ಟ ಅಂದ್ರೆ ಮೂರು ಆಗ್ಯಾವ. ಅಲ್ಲಿ ಎದಕ್ಕೆ ಅಡ್ಡಾಡಕ್ಕೆ ಪಡ್ಡಾಡಕ್ಕೆ ಒಂಟಿ ಬ್ಯಾಗ್ ಬೇಕಾಗುತ್ತೆ ಅಂತೇಳಿ ಒಂಟಿ ಬ್ಯಾಗನ್ನು ತೊಗೊಂಡೆ. ಯಜಮಾನ್ರು ಅಂದ್ರೆ ನೀರು ಆಗುತ್ತೆ. ಇವೆಲ್ಲ ಸರಿ ಮಾಡ್ಕೋಬೇಕು, ಎಲ್ಲ ಒಳಗೆ ಹೋಗ್ಬೇಕು. ಸ್ನೇಹಿತರೆ ಆಯ್ತು ನೋಡ್ರಿ, ಏಳು ಆರೂವರೆ ಮೇಲೆ ಆಯ್ತು. ಈಗ ಹೊಂಟಿವಿ ಬಿಡಾಕತ್ತೀವಿ ಮನೀನ. ಯಜಮಾನ್ರು ಫುಲ್ ಜೋರು ರೆಡಿ ಆಗ್ಯಾರ. ಬಟ್ಟೆ ಐರನ್ ಗಿರನ್ ಹೊಡಿಸಿ ಸಕ್ಕತ್ತಾಗೈತೆ ನೋಡಿ ಹಂಗೆ ಅದು ಐರನ್ ಹಾಕಿಂದ ಮಸ್ತ್.
ಅಂದಿನ ಅಲ್ಲ.
ನಿಂದು ಮಸ್ತ್ ಐತೆಪ್ಪ.
ನನಗಿಂತ ತನ್ನೊಂದು ಸೂಪರ್ ಐತಿ.
ಹೌದೌದು, ತನ್ನದು ಭಾರಿ ಆಗೈತಿ.
ಹ್ಞೂ
ಮಿಸ್ ಮ್ಯಾಚಿಂಗ್. ಹಾಂ, ವೈಟ್ ವೈಟ್ ಮ್ಯಾಚಿಂಗ್.
ಹ್ಞೂ ಮತ್ತು ಪಪ್ಪಂದ ಮಗಂದು ಸೇಮ್ ಇರುತ್ತೆ ನಮ್ಮ ನಡಿ.
ಹಾಂ ಹಾಂ ಸರಿ ನಡಿ.
ವೈಟ್ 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 ವೈಟ್
ನಿಂದು ವೈಟ್ ಅಲ್ಲ.
ಹ್ಞೂ ನಡಿ. ಹಾಂ
ವೈಟ್ ವೈಟ್.
ಅಲ್ಲಿ ಇಡ್ರಿ ಬಂದೆ.
ವೈಟ್ ವೈಟ್
ಹಾಂ ಹಾಂ
ಗಾಡಿ ಒಳಗೆ ತಂದಿಟ್ರೆ ಹೂವಿನ ಹಾರ ಬಾಡಿದ್ದಿಲ್ಲ ರೀ ನಾ. ಹೂವಿನ ಹಾರ ಹಾಕಿ ಈಗ ಇದು ಕೌದಿ ಹಚ್ಬೇಕ್ರಿ, ಒಂದು ಕೌದಿ ಹಚ್ಚಿ ಮುಗಿಸ್ತೀನಿ. ಆಯ್ತಾ ಮೇಡಮರ?
ನಾನು ಈ ಡ್ರೆಸ್ ಹಾಕೊಂಡೆ ನೋಡ್ರಿ.
ಹ್ಞೂ
ಎಲ್ಲಿ ಹೊರಗಡೆ ಒಬ್ಬನೇ ಹಾಕೊಂಡಿದ್ದಿಲ್ಲ, ಇವತ್ತು ಹಾಕೊಂಡೀನಿ.
ನಾನು ಅಲ್ಲೇ ಚಪ್ಪಲ್
ಆಯ್ತಾ.
ಹಾಂ
ಹಾಕೊಂಡು
ನಮ್ಮ ಮನೆ ಚಪ್ಪಲ್ ನೋಡ್ರಿ ವರ್ಷ. ಹ್ಞೂ ಇವರಿಬ್ರು ನಾರ್ಮಲಾಗಿ ಮಾಡಿರಿ, ಯಾಕಂದ್ರೆ ರೆಡಿ ಮಾಡಿವ್ರಿ. ಯಾಕಂದ್ರೆ ಹೋದ ಟ್ರೈನ್ ಮಕ್ಕಳದೈತಿ.
ಸೇಮ್ ಸೇಮ್.
ಹಾಂ, ಎಲ್ಲರೂ ಸೇಮ್ ಸೇಮ್ ಆಗಿಬಿಟ್ಟಿವಿ ಬಿಡು.
ತೋರಿ ನೀರು ಬಿಡ್ರಿ ಪಟ್ಟ.
ಹೋಗೋಣ್ರಿ, ನೀರು ಕೊಟ್ರಿನ ಸ್ವಲ್ಪ. ಓ ಭಾಳ ಸ್ವಚ್ಛ ಅದು ಉಲ್ಟಾ ಐತೆ ಆ ಬ್ಲೂ ಮ್ಯಾಲ.
ಏನು ಹಾಕೊಂತ
ಹಾಂ, ಹಂಗಾಗ್ಬೇಕು ನೋಡಕ್ಕೆ ಚಂದ. ನೀವ ಅಲ್ಲ ಚಂದ ಚಾರು ನೋಡೋರು. ಈ ಚಪ್ಪಲ್ ಬಿಟ್ಟು ಒಳಗಿಟ್ಟು ಹೋಗಪ್ಪ ನಾ ಚಪ್ಪಲ್ ಇಲ್ಲಿ ಇಡು, ಒಳಗಿಟ್ಟು ಬಂದು ಇನ್ನೂ ಗ್ಲಾಸ್ ಹೋಗಿ.
ಓಕೆ
ಹ್ಞೂ ಇಲ್ಲಿ ಬಿಡು, ನೀಟಾಗ ಸ್ವಲ್ಪ. ಹ್ಞೂ ಇನ್ನು ಗೇಟ್ ಬಂದಮೇಲೆ ಇದು ಮಾಡ್ತೀರಿ. ಕಾಟನ್ ಇರಲಿ, ವಾಪಸ್ ಬಿಸ್ತೀವಿ.
ಆಯ್ತು ಸ್ನೇಹಿತರೆ, ಎಲ್ಲ ರೆಡಿಯಾಗಿ ಹೋದ್ರು ಅವರು ಮುಂದ್ಗಡೆ. ಒಟ್ಟಿಗೆ ಒಮ್ಮೆಲೆ ಹೋಗ್ಬಾರ್ದಲ್ಲ ಅಂತೇಳಿ ನಾನು ಹಿಂದೆ ಹೋಗತ್ತೀನಿ ಸ್ವಲ್ಪ. ಕೀ ಎಲ್ಲ ಹಾಕ್ಕೊಂಡು ಕೈ ನೋವು ಆಗ್ತೈತೆ ನನಗೆ, ಏನು ಮಾಡೋಕ್ಕೂ ಬರೋವಲ್ರಿ ಕೈ ನಡುವಿನ ಬೆರಳು. ಅಲ್ಲಿಂದ ಬಂದಮೇಲೆ ತೋರಿಸ್ಬೇಕು ದವಾಖಾನಿಗೆ. ಸ್ವಲ್ಪ ಎಡ ನೋಡಿರಿ, ಸ್ವೆಲ್ಲಿಂಗ್ ಬಂದ್ಬಿಟ್ಟೈತೆ ನೋಡಿರಿ, ಪಸಂದ್ ಕಾಣುತ್ತೆ. ಅಷ್ಟು ನೋವಾಗತ್ತೆ, ಹಿಂಗೆ ಸ್ಟ್ರೇಟ್ ಮಾಡಕ್ಕೆ ಬರೋವಲ್ದು. ಈ ಟ್ಯಾಬ್ಲೆಟ್ ತೊಗೊಂಬಂದಾರ ಯಜಮಾನ್ರು. ಹಾಂ ನಡ್ರಿ. ಈಗ ನೋಡ್ರಿ ಸ್ನೇಹಿತರೆ, ನಾವು ರೈಲ್ವೆ ಸ್ಟೇಷನ್ ಬಂದ್ವಿ, ಬಾಗಲಕೋಟೆ ರೈಲ್ವೆ ಸ್ಟೇಷನ್. ಏನು ಕಂದ ಟಿಕೆಟ್ ತೊಗೊಂಡೈತೆ ನಡಿ, ರಿಸರ್ವೇಷನ್ ಮಾಡೈತೆ ಅಲ್ಲಿ, ಅಡ್ವಾನ್ಸ್ ಮಾಡಿಸಿ. ಕರೆಕ್ಟು ಈಗ ಟೈಮು ಏಳು ಹದಿನೈದು ಆಗೈತೆ ರೀ. ಸ್ಲೋ ಹಿಡಿತಾನ. ಎಂಟು ಎಂಟು ಗಂಟೆ ಐತಲ್ಲ ಟ್ರೈನ್, ಲೇಟ್ ಆಯ್ತು. ಹಾಂ ಮಲ್ಕ್ ಬಾ ಕಂದ.
ಎಷ್ಟು ಸಾಲಿ ಕಲ್ತರು ಈ ರೈಲ್ವೆ ಸ್ಟೇಷನ್ ಒಳಗೆ ಕೇಳ್ದೆ ಕೇಳ್ದೆ ನೋಡ್ರಿ.
ಕೇಳದ ಕೇಳದ ಯಾವ ಕಡೆ ಬರ್ತ್ರಿ, ಯಾವ ಕಡೆ ಬರ್ತ್ರಿ.
ನಮಗಂತ ಅಷ್ಟು ಐಡಿಯಾ ನಾ ಅಂತ ಎಲ್ಲಿ ಬೇಕು ಎಷ್ಟೋ ಸಲ ಮಿಸ್ಟೇಕ್ಸ್ ಮಾಡ್ಕೊಂಡೀವಿ ನಾವು. ಪ್ಲಾಟ್ಫಾರ್ಮ್ ಅದು ಇದು, ಆಮೇಲೆ ಅದು ವೇರ್ is my train app ಒಳಗಂತೂ ಕರೆಕ್ಟಾಗಿ ತೋರ್ಸಂಗಿಲ್ಲ ಎಷ್ಟೋ ಸಲ. ಅದ್ರೊಳಗೆ ಅದ್ರೊಳಗೂ ಪ್ಲಾಟ್ಫಾರ್ಮ್ ಚೇಂಜ್ ತೋರಿಸ್ತಿರ್ತೈತಿ. ಇಲ್ಲಿ ನಮಗೂ ಅಷ್ಟು ಐಡಿಯಾ ಇಲ್ಲ. ಮೂರು ಪ್ಲೇಸ್ ಚೇಂಜ್ ಮಾಡಿದ್ವಿ, ಇಲ್ಲೆಲ್ಲ ಅಲ್ಲೇ ಅಲ್ಲೆಲ್ಲ ಇಲ್ಲ ಅಂತೇಳಿ. ಆಮೇಲೆ ಇಲ್ಲಿ ಡಿಸ್ಪ್ಲೇ ತೋರಿಸ್ತಿರ್ತಾರಲ್ಲ, ಅವು ಮಷಿನ್ ಬಂದಾಗ್ಯಾವ ರೀ. ಹಿಂಗೆ ಸ್ಟ್ಯಾಂಡ್ ಮೇಲೆ ಡಿಸ್ಪ್ಲೇ ತೋರಿಸ್ತಿರ್ತಾವಲ್ಲ, ಅವು ಬಂದಾಗ್ಯಾವ. ಕೆಲಸ ನಡೆದಲ್ಲ ರೀ ಬಾಗಲಕೋಟೆ ಒಳಗೆ, ಹಾಗಾಗಿ ಅದು ಅದ್ರ ಮೇಲೆ ತೋರಿಸ್ತೀವಿ ಡಿಸ್ಪ್ಲೇ ಒಳಗೆ.
ಹ್ಮ್, ಹೌದ್ಲಾ? ಈಗ ಎಷ್ಟೊತ್ತಿದ್ರ ಅವ್ರು ಅನೌನ್ಸ್ ಮಾಡಿದಾಗ.
ಅವ್ರ ಅನೌನ್ಸ್ ಮೇಲೆ ಗೊತ್ತಾಗುತ್ತೆ. ನೋಡ್ರಿ ಡ್ಯಾನ್ಸ್ ನೋಡ್ರಿ, ಫುಲ್ಲು ಖುಷಿಯಾಗ್ಯಾರ. ಟ್ರೈನ್ ಬರ್ತಂತ ಅನೌನ್ಸ್ ಮಾಡಿದ್ರಿ. ಈಗ ಊರು ತೆಗಿಯೋದು ನಮ್ಮ ಮನ್ವಿತಿಗೆ ಜರ್ನಿ ಮಾಡೋದು ಭಾಳ ಇಷ್ಟ ರೀ ಅವನಿಗೆ, ಒಟ್ಟ ಕಾಡೋದಿಲ್ಲ, ಫುಲ್ ಎಂಜಾಯ್ ಮಾಡ್ತಾನೆ ಜರ್ನಿ. ಹಂಗೆ ಟೈಮ್ನ ಭಾಳ ಮೇಂಟೈನ್ ಮಾಡ್ತಾನೆ. ನೀನು ಬರೋ ಹೊತ್ತಾದ್ರೆ ಅನೌನ್ಸ್ ಮಾಡ್ಯಾರ ನೋಡ್ರಿ. ಇಲ್ಲಿ ಅವೆಲ್ಲ ಇವು ಬಂದ್ ಆಗ್ಬಿಟ್ಟವು ಮಷಿನ್ ಅದಾವಲ್ರಿ ಡಿಸ್ಪ್ಲೇ ಆಗೋದು. ಹಂಗಾಗಿ ನಮ್ಮ ಮೇಡಮ್ ಅವ್ರು ಚಲೋ ಜಾಗ ನೋಡಿ ಕೂತಾರ ಹಿಂಗೆ.
ನಿಮಿಷ ಪಾಪ, ಇನ್ನು ಐದು ನಿಮಿಷ
ಹ್ಞೂ ಇವ್ರ ಮೊಬೈಲ್ನಾಗ ನೋಡೋದು, ಫೋನ್ ವಾಚ್ ಟೈಮ್ ನೋಡೋದು, ಹೇಳೋದು.
ಐದು ನಿಮಿಷ.
ಏಳುವರೆ ಎಂಟು ಆತ್ರಿ, ಇನ್ನೇನು ಬರತ್ತದ ಅನ್ನೋ ಥರ ನೋಡ್ಬೇಕು, ಇನ್ನು ಯಾವಾಗ ಬರುತ್ತೆ. ಟ್ರೈನ್ ಬಂತ್ರಿ, ಜನ ನೋಡ್ರಿ ಇಷ್ಟೊತ್ತನ ಎಲ್ಲಿ ಇದ್ರು ಎಲ್ಲಿ ಇಲ್ಲೋ ಒಂದು ತಾಸ್ಕಾದ್ರೆ ಎಲ್ಲಾರು ಅವ್ರ ಮಗಳು ಹಿಡ್ಕೊಂಡು ಕುಂತಾರನ. ಇವು ಜನರಲ್ ಬೋಗಿಗಳು
ಎರಡನ್ ಮೂರು ಡಬ್ಬಿ.
ನಡಿಪ ಬಂದು ನಡೀತಾನೆ ನೋಡಿ ನೋಡಿ ಆರಾಮಾಗಿ ಬಂದು ಹತ್ತಿದ್ವಿ. ಹಾಂ ಸಿಕ್ತಾ ಓಡಿ ಓಡಿ ಈ ಥರ ನೋಡ್ರಿ.
ಎಸಿ
ಇಲ್ಲಿಂದ ಇಲ್ಲಿಗೆ ನಾಲ್ಕು ಸಲ ಓಡಾಡಿದ್ವಿ ನಾವು. ಸೀಟ್ ಇಲ್ಲೇ ಐತಿ. ಅವಾಗ ನಾವು ಫಸ್ಟ್ ಟೈಮ್ ಒಂದು ಸಲನೂ ಬಂದಿಲ್ಲ ಎ ಸಿ ಇದ್ರೊಳಗೆ, ಕನ್ಫ್ಯೂಸ್ ಆಗಿದ್ದು ನಮ್ಗೆ.
ಹಂಗಲ್ಲ, ಕನ್ಫ್ಯೂಸ್ ಆಗಿತ್ತು ಅದು.
ಅದ್ರೊಳಗೆ ಟಿಕೆಟ್ ನಾವು ಆನ್ಲೈನ್ ಮಾಡಿವಲ್ರಿ, ಅದ್ರ ಬಿ ಟು ಯಾವುದು ಸಿ ಟು ಯಾವುದು ಏನೇನೇನು ಇರ್ತಾವ ಅದ್ರೊಳಗೆ.
ಹಾಂ,
ಊಟ ಮಾಡಿ ಮಾತಾಡೋಣ, ಊಟ ಮಾಡ್ತಾರಂತ ಹಸ್ಕೊಂತಾರೆ. ತನೂ ಸುಸ್ತಾದ ರೀ ಇವನು.
ಪಾಪ ಅವ್ನ ಕಾಲ್ ಮ್ಯಾಗ ಬಿಟ್ಟವ. ಎತ್ತಿವ ಎತ್ತಿವ ನನ್ನ ಅಂತ ಎತ್ಕೊಂಡಿದ್ದ.
ಹ್ಞೂ ಅದು ನಮಗೆ ನಾವು ಅವಸರ ಬಡ ಬಡ ಹೊಕ್ಕಿ ನನಗೆ ಬರೋದು ಹೇಳು. ಇಲ್ಲ ನಿಮ್ಮ ಒಂದು ಕಡೆ ಕುಂದ್ರಿಸಿ ಕೂಲಾಗಿ ಅಡ್ಡಾಡಿ ಬರ್ಬೋದಿತ್ತು.
ಹ್ಮ್
ನೋಡಲ್ಲಿ ಹೋಳ್ಗೆ, ಶೇಂಗದ ಹೋಳ್ಗೆ ಅಂತ ನೋಡಿ, ದೊಡ್ಡ ದೊಡ್ಡ ಹೋಳ್ಗೆ, ಎರಡು ಹೋಳ್ಗೆ ಪಲ್ಯ ರೊಟ್ಟಿ ಕೊಡ್ತಾರೆ ಸರ್.
ಹ್ಮ್ ನೀವು ಬಿಜಾಪುರದಿಂದ ಹತ್ತೇನಂದ್ರ, ಇಂಡಿಯಿಂದ ಹತ್ತೇನಂದ್ರ.
ಇಂಡಿಯಿಂದ ಹತ್ತಾರಂತವ್ರು. ಹ್ಞೂ ಹ್ಞೂ
ಸ್ನೇಹಿತರೆ, ರಿಸರ್ವೇಷನ್ ಸೀಟು ಅದು ಎ ಸಿ ಕೋಚ್ ಒಳಗೆ ಮಾಡಿಸೀವಿ. ಆದ್ರೆ ಏನು ಗೊತ್ತ್ರಿ, ಒಂದು ನಾಲ್ಕು ಒಂದು ಐದು ಡಬ್ಬಿ ಬರೀ ಓಡಾಡಿದ್ವಿ, ಬೇಗ ಸಿಗಲೇ ಇಲ್ಲ ನಮ್ಗೆ.
ಆ ಟಿ ಸಿ ಅವರು ನಮ್ಗೆ ಬೇಗ ಸಿಗಲಿಲ್ಲ ಅಲ್ಲಿ ಅಲ್ಲಿ
ಅವರು ಹೇಳೋರು ಆ ಟಿ ಸಿ ಟಿ ಅವರು ಸಿಗಲಿ, ಟಿ ಸಿ ಸರ್ ಸಿಗಲಿಲ್ಲ ಬೇಗ.
ಟಿ ಸಿ ಸರಿ ಲೇಟಾಗಿ ಸಿಕ್ಕರು.
ಯಾರ್ಗ್ಯಾರ ಕೇಳೋದು ಅವರು ಒಬ್ಬರು ಒಂಥರ ಒಬ್ಬರು ಒಂಥರ ಹಿಂಗೆ ಹೇಳಿದ್ರು. ಹಾಗಾಗಿ ಸ್ವಲ್ಪ ಪೇಚಾಟ ಆಗ್ಬಿಡ್ತು. ತನುಮನು ಅಂತೂ ನಾವು ಹೆಂಗೆ ಓಡ್ತೀವಿ ನಮ್ಮಿಂದ ಟ್ರೈ ಒಳಗಾರಿ ಟ್ರೈನಾಗನ ಒಂದು ನಾಲ್ಕರಿಂದ ಐದು ಬೋಗಿ ಅಂತ ಅಡ್ಡಾಡೀವಿ ನೋಡಿರಿ ನಾವು. ಮೂರು ಸಲ ಅಡ್ಡಾಡೀವಿ. ಹಂಗೆ ಹೋದ್ವಿ, ಒಮ್ಮೆ ಹಿಂಗೆ ಬಂದ್ವಿ, ಮತ್ತೊಮ್ಮೆ ಹಿಂಗೆ ಹೋದ್ವಿ.
ಅದು ಎಷ್ಟು ಡೋರ್ ಹೆಂಗಿರ್ತಾವೆ, ಭಾಳ ಟೈಟ್ ಇರ್ತಾವೆ, ಒಂಥರ ಡಿಫ್ರೆಂಟ್ ಇರ್ತಾವೆ.
ಹಾಂ, ಅವ್ನು ತೆಗ್ದು ತೆಗ್ದು ಹೋಗ್ಬೇಕ್ರಿ ಅವಾಗ. ನಿಜ ಹೇಳ್ತೀನಿ, ಭಾಳ ಕಷ್ಟ ಆಗ್ಬಿಡ್ತು. ತನುಮನು ಗ್ರೇಟ್, ಅದ್ರೊಳಗೆ ನಮ್ಮ ಹಿಂದಿಂದ ಓಡಾಡಿದ್ರು, ಎತ್ಕೊಳಕ್ಕೆ ಆಗಲ್ಲ ಅವ್ರನ್ನ, ಯಾಕಂದ್ರೆ ಕೈಯಾಗ ಲಗೇಜ್ ಒಂದಿದ್ವಲ್ಲ ರೀ. ನಿಜ ಹೇಳ್ಬೇಕಂದ್ರೆ ರಿಸರ್ವೇಷನ್ ಮಾಡಿಸಿದ್ರೆ ಬಂದು ಆರಾಮಾಗಿ ಸೀಟ್ ಕೊಡಲಿಲ್ಲ ನಾವು.
ಅದೇನು ಮಿಸ್ಟೇಕ್ ಅಂತಂದ್ರೆ ಬಾಗಲಕೋಟೆ ಒಳಗೆ ಡಿಸ್ಪ್ಲೇ ಒಳಗೆ ತೋರ್ಸಂಗಿಲ್ಲ ರೀ ಅದು ಮ್ಯಾಲೆ, ಅದು ಅಲ್ಲಿ ಕೆಲಸ ನಡ್ದದಲ್ಲ ರೀ, ಹಾಗಾಗಿ ನಮ್ಗೆ ಹತ್ತಕ್ಕೆ ತೊಂದರೆ ಆತು.
ಒಟ್ಟಿನಲ್ಲಿ ರಿಸರ್ವೇಷನ್ ಮಾಡಿಸಿದ್ದಕ್ಕೂ ಒಳಗಡೆ ಬಂದು ಕೂತೀನಿ, ಆರಾಮ ಅನ್ನಿಸ್ತು. ಅದು ಸೀಟ್ ಸಿಗೋರ್ಗೆ ಪೇಚಾಟ ಅಂದ್ ಪೇಚಾಟ ಪಟ್ವಿ, ಅಷ್ಟಿಷ್ಟು ಅಲ್ಲ ಅದು. ತನು ಅಂತೂ ಕಾಲು ನೋವಾಗ್ಬಿಟ್ರೆ ಹೋಗೋ ಟ್ರೈನಾಗ ಓಡಾಡೋದು ಹೇಳ್ರಿ ನಮ್ಮಿಂದ ಅಟ್ ಮಕ್ಕಳು. ನಿಜವಾಗಿ ನಮ್ಮ ತನು ಮನ ಮಾತ್ರ ಇಂಥ ವಿಷಯದಾಗ ಭಾಳ ಚಲೋ ರೀ. ಎತ್ತಿಗೋ ಅಂತ ಹಠ ಮಾಡಲ್ಲ. ಅವ್ರಿಗೆ ಕಾಲು ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟವೆ ರೀ ತನುಗೆ. ಹಂಗೆ ಬ ಎಲ್ಲಿ ಬೀಳ್ ಅದು ಒಂದೊಂದು ಕಡೆ ಓಪನ್ ಇರ್ತವೆ ರೀ ಡೋರು ಟ್ರೈನಿನವು. ಅದು ಮತ್ತು ಬೋಗಿಯಿಂದ ಬೋಗಿಗೆ ಹೋಗೋ ಡೋರ್ ಹೆಂಗಿದ್ರು ಅವು ಎಷ್ಟು ಟೈಟ್ ಇದ್ದವು ಗ್ಲಾಸಿನವು, ಅವ್ನ ತೆಗ್ದು ತೆಗ್ದು ಹೋಗ್ಬೇಕು.
ಹ್ಞೂ
ಯಪ್ಪಾ, ನಮ್ಗೆ ಆಮೇಲೆ ಅನ್ನಿಸ್ತು, ಇಷ್ಟು ಕಷ್ಟಪಡೋಕ್ಕಿಂತ ನಾನು ಒಂದು ಕಡೆ ನಾನು ತನುಮನ ಕರ್ಕೊಂಡು ಒಂದು ಕಡೆ ಸ್ ಕೂತ್ಕೊಂಡಿದ್ರೆ ಇವ್ರು ಆರಾಮಾಗಿ ನಮ್ದು ಎಲ್ಲೈತಿ ಸೀಟು ನೋಡ್ಕೊಂಡು ಬರ್ತಿದ್ರಲ್ಲ, ಆಮೇಲೆ ಹೋಗ್ಬೇಕಿತ್ತು ಅಂತೇಳಿ. ಇದು ಯೋಚನೆನೇ ಹೊಳೆಯೋದಿಲ್ಲ ನಮ್ಗೆ, ಅವಸರ ಅವಸರ ಮಾಡಿ ಹುಚ್ಚುತನ ಮಾಡ್ಕೊಂಬಿಡ್ತೀವಿ.
ಗಡಬಡ ಆಗಿ ಹವಾ ಆಗ್ಬಿಡ್ತೀವಿ ನಾವು.
ಗ ಹಾಂ ಗಡ್ಬಡಿ ಒಳಗೆ ಎಲ್ಲಿ ಓಡೋಗತ್ತೆ ಅನ್ನಂಗೆ ಭಾಳ ಕಷ್ಟಪಟ್ರಿ ಮಕ್ಕಳು. ನಿಜವಾಗಿ ಒಂದು ಏನಾದರೂ ಕೆಟ್ಟದ್ದಂತ ಯೋಚನೆ ಮಾಡಿದ್ರೆ ಈಗ ನಂಗೆ ಎದೆ ಝಲ್ ಅಂತ ಹಂಗೆ ಅಷ್ಟು ರಿಸ್ಕಿ ಓಡಾಡ್ಬಿಟ್ಟಿವಿ ರೀ ಹೋಗೋ ಟ್ರೈನ್ಯಾಗ. ಆ ಮಕ್ಕಳನ್ನು ಒಂದೊಂದು ಸರಿ ಕೈ ಬಿಟ್ಟೀವಿ.
ಹ್ಞೂ
ಹೇಳಕ್ಕೆ ನಂಗೆ ಭಯ ಆಗ್ತೈತಿ ನೆನ್ಸ್ಕೊಂಡ್ರೆ, ಹಂಗೆ ಆಗ್ಬಿಡ್ತು ಸೀಟ್ ಸಿಗೋವರ್ಗು. ಒಟ್ಟಿನಲ್ಲಿ ಏನೋ ಹುಡ್ಕೋವರ್ಗು, ಸೀಟು ಹುಡ್ಕೋವರ್ಗು.
ಸೀಟ್ ಸಿಗುವಲ್ಲ, ಸೀಟ್ ಹುಡ್ಕೋತಾನ ಸಿಕ್ಕ ಮೇಲೆ. ರೀ
ಇಷ್ಟು ಜನ ನಮ್ಮ ಅಣ್ಣ ಇರ್ತಾರೆ, ನಮ್ಮ ಮನೆಯವ್ರ ಅಲ್ಲಿ ಹೊರಗೆ ಕರ್ದಿ ಪಪ್ಪ ಕರಿ ಪಪ್ಪ ನಮ್ಮ ಮಗ ನೋಡಿ.
ಇಲ್ಲ ಹೌದ್ರಿ, ಇವ್ರಿ ನಿಮ್ಮ ಹುಡುಗರಿ ಇಲ್ಲಿ. ಹ್ಞೂ
ಆ ಯೂಟ್ಯೂಬ್ ಮಾಡ ಮಾಡವತ್ತ ನಾವ್ ಜೀವನ ಶಿಲ್ಪ ಅಂಟ್ರು ಎಲ್ಲಾರು ಎಷ್ಟ್ ಚಂದ ಮಾಡ್ತಾರ ನೋಡಿ. ಮಮ್ಮಿ ಒಟ್ಟು ಮಂದಿ ನೋಡ್ತಾರಲ್ರಿ, ಎಲ್ಲಾ ನೋಡ್ತಾರ.
ಹಾಂ ಹಾಂ ರೀ.
ನಾವು ಒಂದೊಂದ್ ಸತಿ ನೋಡ್ತಾವ್ರ ಎಲ್ಲ. ಅಪ್ಪಗೇನ್ ಆಪ್ಷನ್ ಆಗೈತೇನ್ರಿ? ಹಾ ರೀ. ಹಾ.
ಸ್ನೇಹಿತರೆ, ಇವರು ನಾವು ಸೀಟು ಹುಡ್ಕೋ ಅರ್ಬರ್ ಅರ್ಬಾಡ್ತಾಗ ನಾವು ಅದೀವಿ. ಅವರು ಅದೇ ಸ ಬೋಗಿ ಒಳಗೆ ಇದ್ದರು, ನಮ್ಮ ವಿವರ್ ಅಂತ ಇಂಡಿಯವರು. ಅಲ್ಲಿಂದ ಅವ್ರೂ ಬೆಂಗಳೂರಿಗೆ ಹೋಗಾಕತ್ತಿದ್ರು. ಮಾತಾಡ್ಸಿದ್ರು, ಭಾಳ ಖುಷಿ ಆಯ್ತು. ಏನು ಗೊತ್ತ್ರಿ, ನಾನು ನಾವು ಮೀಟ್ ಮಾಡೋದಂತ ಯೂಟ್ಯೂಬ್ ಜರ್ನಿ ಒಳಗೆ ಇವರಂತ ಇವ್ರನ್ನ ಏನು ಯೂಟ್ಯೂಬ್ ಒಳಗೆ ಖುಷಿ ಪಟ್ಟರು.
ಖುಷಿ ಪಟ್ಟರು
ಖುಷಿ ಎಲ್ಲರೂ ಪಡ್ತಾರೆ. ಅದು ಯೂಟ್ಯೂಬಿಗೆ ನಮ್ಮನ್ನೂ ತೋರಿ, ನಿಮ್ಮ ಚಾನಲಿಗೆ ನಾವು ಬರ್ತೀವಿ, ನಮ್ಮನ್ನೂ ನೋಡ್ತಾರೆ ಅಂತೇಳಿ ಅಷ್ಟು ಖುಷಿ ಇತ್ತು ಅವರಿಗೆ. ನಾವು ಹಿಂದೆ ಬಿಡ್ತಾನೇ ಇಲ್ಲ. ಆಮೇಲೆ ನಾನು ನಾವು ಹೋಗಿ ಸೀಟ್ನಾಗ ಇನ್ನೂ ಹೋಗಾಕತ್ತೀವಿ ರೀ, ಸೀಟ್ ಇದೆ ಅಂತೇಳಿ ಅವಾಗ ಹಿಡ್ದು ಗುರ್ತು ಹಿಡಿದು ಮಾತಾಡ್ಸ್ಕೊಂಡ್ರು. ಅವಾಗ ಹೇಳಿದೆ ನಾನು, ಸ್ವಲ್ಪ ತಡ್ರಿ ಅವ್ರಿಗೆಲ್ಲ ಊಟ ಅದೆಲ್ಲ ಮಾಡಿಸಿ ಅವ್ರಿಗೆ ಮಗಿಸಿ ಬರ್ತೀನಿ ಅನ್ ಅಂತ ಹೇಳಿ ಹೇಳಿದ್ದೆ. ಆಮೇಲೆ ಅವರು ನೋಡಿದ್ರಲ್ಲ, ಊಟ ಎಲ್ಲ ಕೊಟ್ಟರು ಅವ್ರೂ. ಊಟ ಎಲ್ಲ ಮಾಡಿಕೊಂಡು ವಾಪಸ್ ಅವ್ರು ಇರೋ ಬೋಗಿ ಇದಕ್ಕೆ ಸೀಟ್ಗೆ ಬಂದು ಲಾಗೆಲ್ಲ ಮಾಡಿದ್ವಿ.
ನೋಡ್ರಿ ಹೊಂಟಿದ್ವಿ ನಮ್ಮ ನಮ್ಮ ಬೋಗಿ ಒಳಗೆ ಅಕ್ಕ ಅಂತ ಯಾವ
ಭಾಳ ಖುಷಿಪಟ್ಟರು.
ತನು ಮನನ್ನು ಮಲಗಿಸಿ ಹೋದ್ರಿ ನಾವು ಅಲ್ಲಿಗೆ ಮತ್ತೆ.
ಇಬ್ಬರನ್ನೂ ಅವ್ರವ್ರ ಸೀಟ್ನಾಗ ಮಗಿಸಿ ಹೋಗಿದ್ರಿ. ಒಂದು ಸ ಒಂದು ಕಡೆ ಅವ್ರು ನೋಡ್ಕೊತ ಈ ಕಡೆ ವಿಡಿಯೋ ಎಲ್ಲ ಮಾಡಿದ್ವಿ. ಭಾಳ ಖುಷಿ ಆಗತ್ತೆ ರೀ. ಎರಡು ಫ್ಯಾಮ್ಲಿ ಇತ್ತು ಅದರಲ್ಲಿ. ಅವರು ಟ್ರಿಪ್ ಟ್ರಿಪ್ಪಿಗೆ ಹೊಂಟಾರ.
ಭಾಳ ಜನ ಇದ್ರು, ಒಂದು ಹದಿನೈದು ಇಪ್ಪತ್ತು ಜನ ಇದ್ರು.
ಹ್ಞೂ ಹದಿನೈದು ಇಪ್ಪತ್ತು ಜನ ಇದ್ರೇನೋ ಟ್ರಿಪ್ಪಿಗೆ ಹೊಂಟಾರೆ ಹೊಂಟಿದ್ರಂತ್ರಿ ಅವರನ್ನು. ಭಾಳ ಖುಷಿಪಟ್ಟರು, ನಿಮ್ಮ ವಿಡಿಯೋಸ್ ಎಲ್ಲ ಬ ನೋಡ್ತೀವಿ ರೀ, ಭಾಳ ಇಷ್ಟ ಆಗುತ್ತಾ ಅಂಥೇಳಿ. ಒಂಥರ ಹೆಂಗೆ ಬಾ ನಮಗೂ ಭಾಳ ಖುಷಿ ಆಯ್ತು ಇಂಥವ್ರು ನೋಡಿದಾಗ, ಎಷ್ಟು ಇಷ್ಟಪಡ್ತಾರಲ್ಲ ನಮ್ಗೆ ಅಂಥೇಳಿ.
ಹ್ಞೂ ಒಂಥರ ಫ್ಯಾಮ್ಲಿ ಟೈಪ್ ನೋಡಿ ಹಂಗೆ ಕೂತ್ಕೊಂಡು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು ಖುಷಿ ಆತು.
ಮತ್ತು ತನು ಮತ್ತು ತನುಗೆ ಆರಾಮಿಲ್ಲದ ಅದೆಲ್ಲ ವಿಚಾರ್ಸಕೊಳತ್ತಿದ್ರು. ಒಂದು ಮಾತಾಡಿದ್ರಿ, ಒಂದು ಒಂದು ಹತ್ತು ಹದಿನೈದು ನಿಮಿಷ ಅಲ್ಲೇ ಹೋಗಿ ಮಾತಾಡಿದ್ವಿ.
ಹ್ಞೂ
ಯಾಕಂದ್ರೆ ಇವ್ರನ್ನ ಮಗ್ಸಿದ್ವಲ್ಲ, ಒದ್ದಾಡಿ ಎಲ್ಲಿ ಬೀಳ್ತಾರಂತ ನಮಗೆ ಭಯ. ಮೇಲೆ ಸೀಟ್ ಸೀಟಿದ್ದು ನಮ್ಗೆ, ಹಾಗಾಗಿ ಅಲ್ಲೆಲ್ಲ ಖುಷಿ ಪಡ್ತು.
ಹ್ಞೂ
ಆಮೇಲೆ ಕೇಳ್ತಾರೆ ಅವ್ರಿಗೆ, ನಾವು ಯಾವಾಗ ಹಾಕ್ತೀವಿ ರೀ, ನಾವು ಯಾವಾಗ ಬರ್ತೀವಿ ರೀ ನಿಮ್ಮ ಚಾನಲ್ನಾಗ ಅಂತೇಳಿ.
ಎಲ್ಲ ಹಾಯ್ ಮಾಡ್ಬಿಡ್ರಿ ಸಾಕು. ಆ ಹುಡುಗರಿಗೆಲ್ಲ ಖುಷಿ ಇದ್ರೊಳಗೆ ಬರಾಕ ಎಲ್ಲ ಖುಷಿಯಿಂದ
ಹಾಂ, ಎಲ್ಲ ಫ್ಯಾಮ್ಲಿ ಭಾರಿ ಚಂದ ಐತ್ರಿ.
ಕೋಆಪ್ರೇಟ್ ಮಾಡಿದ್ರು. ಮಕ್ಕೊಂಡಾರಿ ಮಕ್ಕೊಂಡಾರಿ ಅವ್ರು.
ಒಂದು ಇಂಥವ್ರ ಫ್ಯಾಮ್ಲಿ ಒಳಗೆ ಸ ಇದನ್ನು ನೋಡಿರ್ತೀವಲ್ಲ, ಖುಷಿ ಆಗುತ್ತೆ, ಎಷ್ಟು ಹೊಂದಾಣಿಕೆಯಿಂದ ಹೋಗ್ತಿರ್ತಾರಲ್ಲ, ಎಷ್ಟು ಚೆನ್ನಾಗಿದ್ರು ಅಂತೇಳೆಲ್ಲ.
ಆಯ್ತಾ ಹೋಗ್ಲಿ ಮನು ಬಿದ್ದ ಅವಂಗ ಅಲ್ಲಿ ಹಾಕಿ ಬಂದೀನಿ ಇಂತಲ್ಲಿ ಒಬ್ಬಂಗ ಭಾಳ ಒದ್ದಾಡ್ದನ್ರಿ ಅವ.
ಹ್ಞೂ.
ನೋಡ್ರಿ ಸೀಟ್ ಬರಂಗಿಲ್ಲ ಅನ್ಕೊಂಡಿದ್ವಿ, ಹುಬ್ಳಿಯಿಂದ ಎಲ್ಲ ಬಂದ್ರಿ, ಎಲ್ಲ ಫುಲ್ ಅದು. ನಾವು ಈ ಕಡೆ ಈ ಸೀಟ್ನವ್ರು ಬಂದರು, ಈ ಸೀಟು ಹೋಯ್ತು. ಮತ್ತೊಬ್ರು ಅಕ್ಕಾರ ಅಡ್ಜಸ್ಟ್ಮೆಂಟ್ ಮಾಡಿ ಮೇಲಿತ್ತು ಈ ಕಡೆ ಕೊಟ್ಟರು. ಒಟ್ಟು ಮೇಲಿನ ಸೀಟ ಸಿಕ್ಕಾವ್ರಿ. ನಮ್ಮ ತನು ನೋಡ್ರಿ ಇಲ್ಲಾಗೇನೋ ಒಬ್ನ ಇಲ್ಲಿ ಮಕ್ಕೊಂದನ್ರಿ. ನಾನೇ ಇಲ್ಲ ತನು ಜೊತೆ ಮಕ್ಕೋತೇನೆ ರೀ. ಬೇರೆ ಬೇರೆ ಕಡೆ ಆಗಿಬಿಟ್ರಿ ನಾವು ಈ ಸಲ. ಅಲ್ಲೇ ಒಂದೇ ಹಿಂದ ಬ ಹಿಂದ ಮುಂದೆ ಅದು ತಗೋ ಸ್ವಲ್ಪ.
ಊಟಿಲಿ ದೂರ ಆಗುತ್ತಾ ನಿಂಗೆ? ಸರಿ. ನಿನ್ ಟಿನ್ ಫ್ಯಾಕ್ಟ್ರಿ ದೂರ ಆಗುತ್ತೆ ಅಂದ, ದೂರ ಆಗುತ್ತಾ ಹತ್ರ ಆಗುತ್ತಾ?
ಬಾ ಇಲ್ಲ. ಪಾಪ ಬಾ ಇಲ್ಲ.
ಹುಷಾರ್ ಮಗನೇ, ಹುಷಾರ ಇರೋ. ಬಾಯ್ ಅಣ್ಣ, ಬಾಯ್. ಇದೆ ನಾನು ನಂದಿನಿ ಡ್ಯಾನ್ಸ್ ಮಾಡು. ನಾನು ನಂದಿನಿ ಬೆಂಗಳೂರು ಬಂದೀನಿ. ಹಾಂ, ಡ್ಯಾನ್ಸ್ ಮಾಡು.
ನೀವು ಬೆಂಗಳೂರು ನೀರಿಲ್ಲ ಅಂತಲ್ಲ ಹರಿನಿಗ
ಬೆಂಗಳೂರು ನೀರೆಲ್ಲ ಖಾಲಿ ಆಗ್ಬಿಡೈತೆ.
ಮಳೆ ಅಲ್ಲಿ. ಬಾಯ್ ಬಾಯ್ ಹಾಂ ಬಾಯ್. ಆಶೀರ್ವಾದ ಮಾಡ್ತೀವಿ ಬಿಡಪ್ಪ. ಬಾಯ್ ಹೋಗಿ ಮೇಡಮ್. ನಿದ್ದೆ ಹೆಂಗಾಯ್ತು? ಎ ಸಿ ಕೋಚಲ್ಲಿ ನಿದ್ದೆ ಆಗಲಿಲ್ಲ ನನಗೂ.
ಆಗ್ಲೇ ಇಲ್ಲ ನಿದ್ದೆ ನಂಗ
ನೀನು ಮಾಡಲ್ಲ, ಮಾಡೋಕ್ಕೂ ಬಿಡಲ್ಲ ನಿದ್ದೀನಿ.
ಬಾರಿ. ನೀನ್ ಅಟ್ಲೀಸ್ಟ್ ಎರಡು ಗಂಟೆವರೆಗೆ ಆದ್ರೂ ಮಲ್ಕೊಂಡಿನ ಎಬ್ಸೋವರೆಗೂ.
ಮುಗಿತಾನೆ ಬರುತ್ತಾ?
ಹ್ಞೂ
ಅಲ್ಲಿ ಎಲ್ಲಿಯೂ ನಿದ್ದೆ ಇಲ್ಲ.
ಒಂದು ಸೆಕೆಂಡ್, ನೀವು ಒಂದೇ ಸಲ ಒಂದ್ರಿಂಗಾದ್ರೂ ಫೋನ್ ಐತೆ ನೆನಪಿಟ್ಕೋ, ಹೆಂಗೆ ಮಕ್ಕೊಂಡಿರ್ಬೇಕು.
ಹಾ ಹೌದು, ಗೊತ್ತು ಗೊತ್ತು.
ಹಾಂ
ಅಷ್ಟು ಒದ್ದಾಡ್ತಾನ ಮನೆ ಗೊತ್ತೈತಲ್ಲ ಅವ್ನು ಹೆಂಗ್ ಮಲ್ಕೊತಾನ ಅಂತೇಳಿ.
ಇದು ಮಿಡಲ್ ಇತ್ತಲ್ರಿ, ಇಲ್ಲಿ ಮಲ್ಕೊಂಡಿದ್ರು ಇವರು. ನಾವು ಎರಡು ಮೂರು ಜಾಗ ಚೇಂಜ್ ಮಾಡಿದ್ವಿ ಬಿಡ್ರಿ ಬೆಳತನ.
ನಾನು ಮೇಲೆ ಮಾತಾಡ್ತೀವಿ.
ಹಾಂ ಇವ್ರು ಜಿಗರಾಗೆ ನೋಡ್ರಿ ಫ್ರೆಶ್ ಅಪ್ ಆದ್ರಿ ಈಗ.
ಹೌದು ಬಿಡಪ್ಪ. ಅದು ಇವನ್ನ ನಂಗೆ ಬಾ.
ಹ್ಞೂ ಹೊಂದ್ಕೋತೀವಿ ನಾವು ಯಾವ ಜಾಗಕ್ಕೆ ಹಂಗೆ.
ಗಾಬ್ರಿಗಿತ್ತು, ಒಂಚೂರು ಮಾತಾಡಿಲ್ಲ ಅವನು, ಮಲ್ಕೊಂಡ.
ನಮ್ಮದು ನಮ್ಮ ತನ್ನ ಮೇಲೆ ಹಂಗೆ ಐತಿ.
ಅಲ್ಲ, ಯಾಕೆ ಮಾತಾಡ?
ಯಾಕೆ ಒದ್ದಾಡಿದ ಮನೆ ಅಷ್ಟು ತಗೊಂಡು ನೀನು? ಇದು ನೋಡ್ರಿ ಬೆಂಗಳೂರು ಮೆಜೆಸ್ಟಿಕ್. ನಾವು ಇನ್ನು ನೆಕ್ಸ್ಟ್ ಸ್ಟಾಪ್ ನಮ್ದು ಇನ್ನೂ ಎರಡು ಸ್ಟಾಪ್ ಆಗ್ಬೇಕು, ಇನ್ನು ಕುಂದಿರ್ಬೇಕು. ಹೆಂಗೆ ಹತ್ತಿರ ಬರ್ತೈತೆ ಹಂಗಂಗೆ ಲೇಟ್ ಕ್ರಾಸಿಂಗ್ ಸ್ಟಾಪಿಂಗ್ ನಡ್ದಾವ ಇಲ್ಲಿ. ಯಾವಾಗಲೂ ಹಂಗಲ್ಲ ಬೆಂಗಳೂರು ಹತ್ರ.
ಆ ಸರಿ ಬಂದಾಗ ಹಂಗಾಗಿತ್ತು.
ಹ್ಞೂ ಇಷ್ಟತನ ಮಾತಾಡಿದವ್ರು ಹಂಗೆ ಅಂದ್ರೆ ಹೆಂಗೆ ಹತ್ತಿರ ಬರುತ್ತೆ ಹಂಗಂಗೆ ಡಿಲೇ ಭಾಳ ಮಾಡ್ತಾರತ್ತ ನೋಡ್ರಿ. ಇವ್ರು ರಾತ್ರಿ ಬೇಗ ನಾವು ಮಕ್ಕೊಂಬಿಟ್ಟಿದ್ರು, ಹಾಗಾಗಿ ಭಾಳ ನಮ್ಮ ತನು ಅಂತೂ ಊಟ ಮಾಡೋಣ ಊಟ ಮಾಡೋಣ ಆತಿದ್ನ. ಹಾಗಾಗಿ ಇಡ್ಲಿ ವಡ ಬಂದು ಫ್ರೆಶ್ ಆಗಿ ಬಿಸಿ ಐತಿ, ಫ್ರೆಶ್ ಆಗಿ ಬೆಂಗಳೂರು ಇಡ್ಲಿ ವಡ ಸ್ಮೂತ್ ಆಗಿದ್ದು
ಚಲೋ ಅದಾವ ನೋಡಲ್ಲಿ.
ಮಾ ಬಿಸಿ ಅದಾವು.
ತಿನ್ನತ್ತಾರು.
ಹಾಂ, ಬಿಸಿನ ಅದಾವ.
ಇರ್ಲಿ ಅಂತ ನಾನೊಂದು ಪಲಾವ್ ತೊಗೊಂಡು ಲೈಟ್ ತಿಂತೀವಿ ಮತ್ತೆ ಅಲ್ಲಿ ಹೋದ್ಮೇಲೆ ನಾಳೆ.
ಇಲ್ಲಿ ಅಲ್ಲ, ಇಲ್ಲಿ ಒಲ್ಲ.
ಹ್ಞೂ ಹೌದು ಬಿಡಪ್ಪ, ನಿನಗೆ ಹಸಿವಾಗೈತಿ, ಅದಕ್ಕೆ ದೊಡ್ಡ ಕಾಣಿಸತ್ತಾವ.
ಬ್ಯಾಗ್ ತಿನ್ರಿ.
ಹಾಂ,
ನಮ್ಮ ಮನಂತ ಯಾಕೆ ಸುಮ್ಮ ಕೂತಾನೆ ಅದು ಬೆಳಗ್ಗೆ ಬೆಳಗಿಂದ. ಬೆಂಗಳೂರು ಮೆಜೆಸ್ಟಿಕ್ ನೋಡ್ರಿ, ಇಷ್ಟು ತೋರ್ಸಕ್ಕೆ ಮಾತ್ರ ಸಾಧ್ಯ ನಾನು.
ಬರಕಂದ.
ನೋಡ್ರಿ ಕೆಂಗೇರಿ ಸ್ಟಾಪ್ ಅಂತ, ಕೆಂಗೇರಿ ರೈಲ್ವೆ ಸ್ಟೇಷನ್ ಅಂದ್ರೆ ಏನು ನೆನಪಾಗೈತೆ ಸ್ವಲ್ಪ ನಿಂಗೆ? ಕೆಂಗೇರಿ ಸುವರ್ಣ ಸೂಪರ್ ಸ್ಟಾರಿಗೆ ಬರೋರು ಇಲ್ಲಿ ಕೆಂಗೇರಿ ಸ್ಟಾಪಿಗೆ ಇಳಿಬೇಕ್ರಿ. ಇಲ್ಲಿಂದನೇ ಹತ್ತಿರ ಆಗುತ್ತೆ ಹೋಗಾಕ ಸ್ಟುಡಿಯೋಕ್ಕೆ, ಅಂದ್ರೆ ನಿಯರ್ ಐತೆ ಲೊಕೇಶನ್ ಇದು.
ಹಾಂ, ಇಲ್ಲಿಂದ ಇಲ್ಲಿಂದ ಎಷ್ಟು ಒಂದು half an hour ಆಗುತ್ತೆ ಅದು ಕ್ಯಾಬಿಗೆ.
half an hour ಇಪ್ಪತ್ತರಿಂದ ಇಪ್ಪತ್ತು ಹದಿನೈದು ಇಪ್ಪತ್ತು ಕಿಲೋಮೀಟರ್, ಭಾಳ ದೂರ ಇಲ್ಲ.
ಹ್ಞೂ,
ಕೂಲ್.
ಕೆಂಗೇರಿ ಒಳಗೆ ಐತ್ರಿ Suvarna super star studio. Almost studios ಎಲ್ಲ ಇಲ್ಲೇ ಅದಾವ, ಜಿ ಸ್ಟುಡಿಯೋನೇ ಇಲ್ಲೇ ಐತಿ.
ಇಲ್ಲೇ ಅದಾವ.
ನೋಡ್ರಿ ಕೆಂಗೇರಿ ಸ್ಟಾಪ್ ಅಂತ, ಕೆಂಗೇರಿ ರೈಲ್ವೆ ಸ್ಟೇಷನ್ ಅಂದ್ರೆ ಏನು ನೆನಪಾಗೈತೆ ಸ್ವಲ್ಪ ನಿಂಗೆ? ಕೆಂಗೇರಿ ಸುವರ್ಣ ಸೂಪರ್ ಸ್ಟಾರಿಗೆ ಬರೋರು ಇಲ್ಲಿ ಕೆಂಗೇರಿ ಸ್ಟಾಪಿಗೆ ಇಳಿಬೇಕ್ರಿ. ಇಲ್ಲಿಂದನೇ ಹತ್ತಿರ ಆಗುತ್ತೆ ಹೋಗಾಕ ಸ್ಟುಡಿಯೋಕ್ಕೆ, ಅಂದ್ರೆ ನಿಯರ್ ಐತೆ ಲೊಕೇಶನ್ ಇದು.
ಹಾಂ, ಇಲ್ಲಿಂದ ಇಲ್ಲಿಂದ ಎಷ್ಟು ಒಂದು half an hour ಆಗುತ್ತೆ ಅದು ಕ್ಯಾಬಿಗೆ.
half an hour ಇಪ್ಪತ್ತರಿಂದ ಇಪ್ಪತ್ತು ಹದಿನೈದು ಇಪ್ಪತ್ತು ಕಿಲೋಮೀಟರ್, ಭಾಳ ದೂರ ಇಲ್ಲ.
ಹ್ಞೂ,
ಕೂಲ್.
ಕೆಂಗೇರಿ ಒಳಗೆ ಐತ್ರಿ Suvarna super star studio. Almost studios ಎಲ್ಲ ಇಲ್ಲೇ ಅದಾವ, ಜಿ ಸ್ಟುಡಿಯೋನೇ ಇಲ್ಲೇ ಐತಿ.
ಇಲ್ಲೇ ಅದಾವ.
ಪಪ್ಪ, ಇನ್ನೂ ಎಷ್ಟು ಕಿಲೋಮೀಟರ್?
ಹೇಳತ್ತನ್ರಿ ಏನದ ಕಂದ ಹೊತ್ಕೊಂಡ್ಬಿಡ್ತಾನೆ ರೀ ಅವನ ಬ್ಯಾಗ್. ಹ್ಞೂ ಹ್ಞೂ ಏನಾತನ್ರಿ ಅದನ್ನ ಹಿಡ್ಕೊಂಡು.
ನೀನಷ್ಟ ವೇಟ್ ಆಯ್ತು ಸ್ನೇಹಿತರ. ಬಂದ್ವಿ. ಟೈಮ್ ಒಂಬ ಎಂಟು ಎಂಟೂವರೆ
ಒಂಬತ್ತಾತು, ಎಂಟೂವರೆ ಇರಲಿ. ಆ್ಯಕ್ಚುಲಿ ಏಳುವರೆ ಅಂತ ಕೊಟ್ಟಿದ್ರಿ, ಎಂಟೂವರೆ ಒಂಬತ್ತು ಆದ್ ಮತ್ತೆ.
ಒಂಬತ್ತಾತು. ಒಂಬತ್ತಾತು.
ಒಂಬತ್ತು ಗಂಟೆ ಆತ್ರಿ. ಬಂದು ನಮ್ಮ ಸ್ಟಾಪ್ ಇಳಿತೀವಿ. ಬಿಡದಿ ಸ್ಟಾಪ್ ಇಳಾಕತ್ತೀವಿ ನಾವು.
ಹ್ಞೂ
ಬಿಲ್ಲದಿ ಅಲ್ಲ, ಬಿಡದಿ.
ಬಿಡದಿನ ಅಂದೆ ನಾನು.
ಹ್ಞೂ
ಒಂದು ಬಿಲ್ಲದಿ ಅಂತಾರೆ.
ರಾತ್ರಿ ಎಲ್ಲ ಜರ್ನಿ
ಹ್ಞೂ
ನಾವು ನಡೆಸ್ಕೊಂಡ್ವಿ.
ಲಾಸ್ಟ್ ಟೈಮ್ಗಿಂತ ಬೆಟ್ರ್ ಇತ್ತು. ಬೆಟ್ರ್ ಅಲ್ಲ, ಬೆಟ್ರ್ ಇತ್ತು ಅಲ್ಲ.
ಹ್ಞೂ ಲಾಸ್ಟ್ ಟೈಮ್ಗಿಂತ ನನಗೆ ಲಾಸ್ಟ್ ಟೈಮ್ ಗಾಡಿನಾಗ ಬಂದಿದ್ವಿ, ಬುಕ್ ಮಾಡಿರಲಿಲ್ಲ.
ಹಾಂ,
ಸಾವಿರ ಸಾವಿರ ರೂಪಾಯಿ ಕೊಟ್ಟು ಬುಕ್ ಮಾಡಿ ಆರಾಮ್ ಬರ್ತೇನೆ ಮಾಡಿ.
ಪಪ್ಪ
ಎ ಸಿ ಒಳಗೆ
ಆರಾಮಾಗೆ ಬಂದ್ವಿ.
ಏನತ್ತೆ?
ಎ ಸಿ ಒಳಗೆ ಅಥವಾ ಒಂದೊಂದು ಪಿಲ್ಲೆ ಇಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಮಕ್ಕೊಂತಾರೆ.
ಪಪ್ಪ.
ಹ್ಞೂ ವಾ ಇಳಿಯೋ ತೊಗೊಂಡಿವೇನ ಇಲ್ಲ?
ಟಿವಿ ನಿಮ್ ತಲಿ ಅವನೇನ ಹೇಳಕತ್ತಾನ ನೋಡು,
ಏನ್ ಕಂದ ಹೇಳ.
ಕಿತ್ತು ಹಾಕಾಕತ್ತಾನ
ಹಾಂ, ಚಲೋ ಆತು, ಹ್ಞೂ ಹೇಳ.
ನೋಡೇನ್ರಿ. ಒಂದು ಎರಡು ಎರಡು ದಿವ್ಸ ಅಂತ ಆಗುತ್ತಾ ಬೆಂಗ್ಳೂರು ಪೂರ್ತಿ ರೌಂಡ್ ಹೊಡೆಯೋದು. ಒಂದ್ ಎರಡು ದಿವಸ ಪೂರ್ತಿ ಬೆಂಗ್ಳೂರು ಟ್ರಿಪ್ ಮಾಡಾಕತ್ತೀವ್ರಿ ನಾವು. ನೋಡೋಣ ಏನೇನು ಅಡ್ಡಾಡ್ತೀವಿ, ಏನೇನು ನೋಡ್ತೀವಿ ಅಂತೇಳಿ.
ಹ್ಞೂ ಇವ್ರ ಕಾಕನ್ ಕ್ಯಾಬ್ ಐತ್ರಿ.
ಹಾಂ ಹೌದ್ರಿ, ನಮ್ಮ ಕಾಕನ ಕ್ಯಾಬ್ ಐತಿ.
ಈಗ ಜಸ್ಟ್ ಕಾಲ್ ಮಾಡಿದ್ರಿ ಅವರು, ಕ್ಯಾಬ್ ಕಳಿಸ್ತೀವಿ ಅಂತಲ್ಲಿ ಬರ್ರಿ ಅಂತ ಅಡ್ರೆಸ್,
ಬ್ರೇಕ್ ಇದಿತ್ತು, ಬ್ರೇಕ್ ಇದಿತ್ತು.
ಹೇಳಿ.
ಅಲ್ಲಿ ಹೋಗ್ಬೇಕು.
ಹಾಂ, ಕೆಲವೇ ಕ್ಷಣಗಳು ಹಿಡಿತೀವ್ರಿ ಬೆಂಗಳೂರು.
ನನ್ ಟ್ರೈನ್ ಬ್ರೇಕ್ ಇಡಕ್ ಕುಂತೈತಿ.
ಲೈಟಿಗೆ ನಾಷ್ಟನ ಆತ್ರಿ ಇಲ್ಲೇ ತೊಲಗ್ ಮಲಗ, ಯಾಕ ರಾತ್ರಿ ಅಷ್ಟು ಕಷ್ಟ ಆಗಿತ್ತು, ಹಂಗಾಗಿ ಸದ್ಯದ ಮಟ್ಟಿಗೆ ಆಗೈತಿ.
ಇಲ್ಲೇ ಬ್ರೇಕ್ ಇದಿತ್ತು,
ಇಲ್ಲಾಂದ್ರೆ ಕಿರಿಕಿರಿ.
ನಿನ್ನ ಮೇಲೆ ಹಾಕಿ ಬೆಳಗ್ಗೆ ಬೀಳ್ತೆ ಎಲ್ಲೋ ಅದ್ರ ಬಿಸಿಲು.
ಬ್ರೇಕ್ ಇಡಕ್ ಕುಂತೈತಿ.
ಏನೇನ ಗೊತ್ತಿಲ್ಲ, ನಾ ಸೂರ್ಯಾಗ ಭಾಳ ಇಷ್ಟ ಆಯ್ತು.
ಹ್ಞೂ ಅದಕ್ಕೆ ಬಂದು ಆರ್ಡರ್ ಮಾಡ್ತಾ ಅಂತ ನೋಡ್ತಾನೆ.
ಬ್ರೇಕ್ ಇದೆ ಇದೆ
ಹಾಂ, ಅಡ್ಡಾಡ್ ಮಾಡ್ತೇನೆ.
ಏ ಹೋಗ್ಬೇಡ, ನೀ ಯಾರಿಗೆ ಕಾಣ್ಬೇಡ ಅಂತ ಅನ್ನಿಸ್ತೀರಿ.
ಹಾಂ,
ಹೋಗೋಣ. ಅವ್ರು ಹೇಳಿದ್ರಿ ಆಗಲೇ ಇಂಡಿಯಾ ಅವ್ರು ಅಂತ ಹೇಳಿದ್ವಲ್ಲ, ಅವರು ಅಲ್ಲೇ ಬೆಂಗಳೂರು ಯಶವಂತಪುರ ಸ್ಟಾ ಯಶವಂತಪುರ ಸ್ಟಾಪ್ಗೆ ಹೇಳಿದ್ರು ಅವರು.
ಅವ್ರು ಹೇಳಿದ್ರನ್ರಿ? ಹೌದಾ?
ಹ್ಞೂ
ಯಾಕ ಬಂದು ಹೋಗ್ಲಿಲ್ಲ ಬಂದು?
ಹ್ಞೂ ಬೆಳೆ ಬೆಳಗ್ಗೆ ಏನು ಬಿಡಂತ ಜಲ್ದಿನೇ ಹೋಗ್ತಾರೆ ಅಲ್ಲಿ ಏಳು ಗಂಟೆಗೆ ಏಳುವರೆಗಿತ್ತೆ.
ಹಾಂ, ಹಾಗೆ ಹೇಳಿದಾರ.
ಹ್ಞೂ ಹುಡುಗರು ಅವು ಭಾಳ ಇದಲ್ಲ, ಅದಕ್ಕೆ ಜಲ್ದಿ ಹೋದರು. ನಾವು ಮಗೊಂಡ್ರು ರಾತ್ರಿ ಇಷ್ಟು ನೀಟಾಗೆಲ್ಲ ಮರ್ಚಿಟ್ಟಿರ್ತಾರೆ ತಲೆಗಿಂಬು ಬೆಡ್ಶೀಟ್ಸ್ ಎಲ್ಲ. ಹೋಗ್ಬತ್ ನಾನು ನೋಡ್ರಿ, ಇಲ್ಲಿ ನೋಡ್ರಿ ಕೌದಿ ಹಾಕಿದಂಗೆ.
ಇಲ್ಲ ನೋಡಿಲ್ಲಿ, ಇಲ್ಲ ನೋಡಿಲ್ಲಿ,
ಈಗ ನಮ್ಮ ಅಂತಲ್ರಿ, ನಂದು ಅಲ್ಲಿ ಮೇಲೆ ಇತ್ತು, ಅಲ್ಲಿ ಹಾಕಿ ನೀಟ್ ಇಟ್ಟಿವಿ. ಇಲ್ಲೊಂದು ಐತೆ ಅಷ್ಟೇ ನೋಡ್ರಿ ಹಂಗೆ ಹೋಗಿದಾರೆ. ನಮ್ಮ ಮಂದಿನ ಹಿಂಗಲ್ರಿ, ಹಾಂ ರೊಕ್ಕ ಕೊಟ್ಟಿರ್ತಾರೆ ಅವ್ರು ಮಾಡ್ಕೊಂತಾರಂತಾರೆ, ಇಳಿದು ಹೋಗೋದಾರ ಹೊರಗಡೆ ಇರ್ತೈತೆ ಅವ್ರು ಲೇಟ್
ನಾನು ಮೇಲೆ ಮತ್ತಂದಿ.
ವಾಡಾಡ್ ಬರ್ತೈತನ್ರಿ ಅವಾಗ ಅವಾಗ. ನೋಡ್ರಿ ಇಷ್ಟು ಉಳಿದಿದ್ವು ಇಲ್ಲದವ, ಅದ್ರಾಗ ಒಂದು ಹಂಗೆ ಹೋಗ್ತಾರೆ ಅವರು. ಹಿಂಗೆ ಇರ್ತಾವು ಹೋಗೋತ್ನಾಗ ಹಿಂಗೆ ಇರ್ತಾವ್ರಿ. ಹೋಗೋತ್ ನಿಮ್ಗೆ ಹೆಂಗೆ ಬೇಕಂಗೆ ಹೋಗೋದ ಹೋಗ್ಬಿಡ್ತಾರೆ.
ನಿಮ್ಮ ಬಪ್ಪ ಇದ್ರಲ್ಲ ಕಣ್ ತುಂಬಿಕೊಂಡಿದ್ದ.
ಇಳಿದು ನೋಡ್ರಿ ಇಲ್ಲೈತೆ ನೋಡಿ ಎ ಸಿ ಥಿಯೇಟರ್ ತ್ರೀ ಏನದ ಓದ ಇಂಗ್ಲೀಷ್ ನಂಗೆ ಓದಕ್ಕೆ ಬರಲ್ಲ.
A C three tier, A C three tier.
A C three Hubli to Mysore. First time ಈ ಥರ ಗ್ಲಾಸ್ ಒಂಟಲ್ಲ ನಾನು ಬರ್ತೀನಿ ಇರೋ ಒಂದು ನಿಮಿಷ. ಬಂದು ನೋಡ್ರಿ ಬಿಡದಿ ಸ್ಟೇಷನ್. ಇಲ್ಲಿ ಬಂದ್ಮೇಲೆ ಸ್ವಲ್ಪ ವಿಡಿಯೋ ಫೋಟೋ ಇರ್ತಾವಲ್ಲ ಮಾಡ್ಕೊಂಡು ಇಟ್ಕೊಂಡ್ವಿ. ನಮ್ಮ ಮನೆ ಹಾಂ ಇದತ್ತ ಬನ್ನಿ, ಅದು ಹತ್ರ ಯಾಕೆ ಚಲೋ ಟ್ರೈನ್ ಈ ಕಡೆ ಬಾ.
ಅಲ್ಲ, ಇದು ನೋಡು,
ಹ್ಞೂ
ಏನದು ಕ್ಲೀನ್ ಇರ್ತೈತಿ ನೋಡು, ಅಲ್ಲ ಸ್ಟೇಷನ್ ಕ್ಲೀನ್ ಐತಿ.
ಹ್ಞೂ ಕ್ಲೀನ್ ಇಟ್ಟಾರ ಅವ್ರು. ಹಾಂ ಫಸ್ಟ್ ಟೈಮ್ ನಾವು ಯಶವಂತಪುರ ದಾಟಿ ಈ ಕಡೆ ಬಂದು ಇಳಿದ ಇಳ್ದ. ಲಾಸ್ಟ್ ಟೈಮ್ ಕೆಂಗೇರಿಗಾದ್ರೂ ನಾವು ಆ ಕಡೆ ಯಶವಂತಪುರ ಕೇಳ್ದ ಆ ಕ್ಯಾಬ್ನಾಗ ಹೋಗಿದ್ವಿ. ಟ್ರೈನ್ ಹೊಂಟ್ರಿ. ಈ ಥರ ಗ್ಲಾಸ್ ಎಲ್ಲ ನಮ್ಮ ಜೀವನದಾಗ ಫಸ್ಟ್ ರೀ. ಗ್ಲಾಸ್ ಎ ಸಿ ಒಳಗಿರೋ ಟ್ರೈನ್ಗಳು ಹತ್ತಿದ್ದು ನಾವು ಡಬ್ಬಿ
A C coach
A C coach ಒಳಗೆ ಎ ಸಿ ಕೋಚ್ ಒಳಗೆ ಹತ್ತಿದ್ದು. ಆಲ್ಮೋಸ್ಟ್ ನಾರ್ಮಲಾಗಿ ಹೋಗ್ತಿದ್ವಿ.
ಹಾಂ, ಇದು ನೋಡ್ರಿ ಬಿಡದಿ ಸ್ಟೇಷನ್, ಸಣ್ಣದಾಗ ಒಂದು ಸ್ಟೇಷನ್ ಅದ. ಬಂದ್ವಿ, ಹೋಗೋಣ. ಇವು ಎಷ್ಟು ಹಿರಿತನ ಮಾಡ್ತಾನೆ, ಎತ್ಕೊಂಡ್ ಬರ್ತಾನೆ ತನ್ನ ಚೀಲನ.
ಹ್ಞೂ ಎತ್ತನ ಅದನ್ನ.
ಹಾಂ, ಕದ್ಲಿಲ್ಲ ನೋಡಿದ ಸಣ್ಣ ಸ್ಟಾಪ್ ಬರ್ಬೇಕು ಇದು ಮೇ ಬಿ.
ಹೌದು, ಗದ್ಲಿಲ್ಲ.
ಹ್ಞೂ, ನಮ್ಮ ಬಾದಾಮಿ ಸ್ಟಾಪ್ ಐತಲ್ಲ ಹಂಗೆ ಆ ಟೈಪ್. ಬಾದಾಮಿ ಇದಕ್ಕಿಂತ ದೊಡ್ಡದೈತೆ ಬಿಡು. ಬಾ, ಆ ಕಡೆ ಜಂಪ್ ಮಾಡ್ಬೇಕೀಗ, ಜಿಕೊಂಡು ಹೋಗೋಣ ಬಾ.
ಬರ್ರಿ. ಈಗ ನೋಡ್ರಿ ಸ್ನೇಹಿತರೆ, ನಾವು ಬಂದ್ವಿ ರೀ ಪಿಕಪ್ ಮಾಡಾಕ. ಕಾರ್ ಕಳ್ಸಿದಾರೆ ಅಕ್ಕ, ಶ್ರದ್ಧಾ ಸಿಸ್ಟರ್. ಈಗ ಕಾರ್ನ್ಯಾಗ ಸೀದಾ ರೂಮ್ಗೆ ಹೋಗ್ಬೇಕ್ರಿ. ಹ್ಞೂ ಇದೆ ಅಂತ್ರಿ ಪಕ್ಕ ನಾವು ಅಂದ್ಕೊಂಡಿದ್ವಿ ಅದೇ ಆಯ್ತು.
ಕಾಲ್ ಮಾಡು. ಹ್ಞೂ
ರೂಮ್ಗೆ ಹೊಂಟಿವಿ ಸ್ನೇಹಿತರೆ.
ಹಾಂ, ಹೋಟ್ಲಿಗೆ ರೂಮಿಗೆ ರೂಮ್ ಬುಕ್ ಮಾಡ್ಯಾರಂತ್ರಿ, ಕಳ್ಸಿದ್ರು ಕಾರ. ಹೇಳ್ಕಂದ.
ತಾಯಿ ಅತಿ.
ಹಾಂ, ಕಾರಿಗೆ ಹೊಂಟಿ, ತಾಯಿಗೆ ಅಲ್ಲ ಕಾರಿಗೆ, ಕಾರ್ನಾಗ ಹೊಂಟಿವ್ರಿ ಫ್ರೆಂಡ್ಸ್.
ತಾಯಿ ತಾಯಿಗೆ ಎತ್ತೀವಿ. ನೀ ಸ್ನೇಹಿತರೆ ಏನು ಅನ್ನಕ್ ಹೋಗ್ಬೇಡ, ಫ್ರೆಂಡ್ಸ್ ಅನ್ನಪ್ಪ, ಕಷ್ಟಪಡ್ಬೇಡ.
ಮಮ್ಮಿ ಹೆಂಗಂತಾಳ ಹಂಗಂತ ನಾವು. ಮನು ಮುಂದೆ ಕುಂತಾನ ಫ್ರೆಂಡ್ಸ್. ಮನು
ಹಾಯ್.
ಮನು ಮುಂದೆ ಕುಂದ್ರಸಿವ್ರಿ ಫ್ರೆಂಡ್. ಹೊರಟ್ವಿ. ಒಂಬತ್ತುವರೆ ಆತಂಟ,
ಒಂಬತ್ತು ಹಾಂ ಆಗಿರ್ಬೇಕು ನೋಡ್ರಿ,
ಹಾಂ, ಒಂಬತ್ತು ಇಪ್ಪತ್ತಾತು.
ಒಂಬತ್ತು ಇಪ್ಪತ್ತಾಯ್ತು.
ಇಲ್ಲೇನಿದು ಸ್ಟೇಷನ್ ಅಷ್ಟು ದೊಡ್ಡದಿಲ್ಲ, ಸಿಗದೇ ಇರಲಿಲ್ಲ.
ಹಾಂ,
ಎಂಟ್ರೆನ್ಸ್ಗೆ ಗಾಡಿ ಹೊರಗೆ ನಿಲ್ಲಿಸಿದ್ರು, ಈಜಿ ಆತು. ಮೈಸೂರು ರೋಡ್ ಅದಾನ, ಮೈಸೂರು ರೋಡ್ ಏನು ಸರ್ ಅದು?
ಅದೇ ಮೈಸೂರು.
ಹಾಂ
ಇದು ಓಲ್ಡ್ ರೋಡ್, ಇದು ನ್ಯೂ ರೋಡ್ ಪಕ್ಕ
ಹಾಂ, ಹೌದು ರೀ.
ಆ ಸೈಡು.
ಇಲ್ಲಿ ಭಾಷೆ ಎಷ್ಟು ಸಾಫ್ಟ್ ನೋಡು.
ಹ್ಞೂ, ಇಲ್ಲಿ ಭಾಷೆ ಸಾಫ್ಟ್ ನೋಡ, ನಮ್ದೈತಿ ಭಾಷೆ ಸರ್.
ಹಾಂ ಹಾಂ,
ನಮ್ಮ ಉತ್ತರ ಕನ್ನಡ ಭಾಷೆನೇ ಬೇರೆ. ನೀವು ಸಾಫ್ಟಾಗಿ ಮಾತಾಡ್ತಿರಲ್ಲ, ನಾವು ಕಲಿಬೇಕು ಮತ್ತು ನಾಲ್ಕು ದಿವಸ ಈಗ ಇದನ್ನು ರೀ ಹಚ್ಚಿರ ಅದು ಯಾಕ್ರಿ ಸರ್?
ನೀವು ನಾಲ್ಕು ಜನ ಇರ್ತೀರಾ?
ಇಲ್ಲ ಸರ್, ಎರಡು ದಿವಸ ಇರ್ಬೇಕಷ್ಟೇ ರೀ. ಅವ್ರ ಫಂಕ್ಷನ್ ಮುಗಿಸ್ಕೊಂಡು ಬಂದ್ರಿ. ಹೆಸರು ನೋಡ್ರಿ ಹಂಗೈತೆ, ಉಡುಪಿ ಉಪಚಾರ ಅಂತ. S L V royal residency ಇಲ್ಲಿ ಉಳ್ಕೊಂಡಿದ್ವಿ ಗೋಕರ್ಣದಲ್ಲಿ. ಹಾಂ, ಇದೆ ಇದೆ ಹೇಳೋದು. ಮೇಲೆ ಹತ್ಬೇಕು, ಸೀಡಿ ಹತ್ಬೇಕು ಮೇಲೆ ಹತ್ತು ಮೇಲೆ ಕೇಳಿ ನಡಿ ನಡ್ರಿ.